ಓಂ ಶ್ರೀ ಗುರುದೇವಾಯ ನಮಃ. Sj gurukula ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಮಾಡಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಬಹಳ ಸುಂದರವಾಗಿರುವಂತಹ ವಿಚಾರಗಳನ್ನ ನೀವು ಇಲ್ಲಿಯವರೆಗೆ ಕೇಳುತ್ತಾ ಬಂದಿದ್ದೀರಿ. ವಿಷಯ ಮಾತೃಭಕ್ತಿ, ತಾಯಿಯ ಭಕ್ತಿ ಅನ್ನುವಂತಹ ವಿಚಾರಗಳನ್ನ ನೀವೆಲ್ಲರೂ ಕೇಳುತ್ತಾ ಬಂದ್ರಿ. ಮನುಷ್ಯ ಈ ಜಗತ್ತಿಗೆ ಬರಬೇಕಾಗಿತ್ತು ಅಂದ್ರೆ ಬಹಳ ದೊಡ್ಡ ಕಾರಣೀಭೂತ ಅಂತಂದ್ರೆ ತಂದೆ. ನಂತರ ಈ ಒಂದು ಶಿಶು ಇದ್ದಾಗ ಹಿಡಿದು ಅವ ತಿಳುವಳಿಕೆ ಬರುವವರೆಗೂ ಅತಿ ದೊಡ್ಡ ಪಾತ್ರವನ್ನ ವಹಿಸುವವಳು ಯಾರು ಅಂದ್ರೆ ತಾಯಿ. ಅಂತಹ ಒಂದು ತಾಯಿಯ ಭಕ್ತಿ ಏನ್ ಮಾಡ್ತದಂದ್ರೆ ಯಾವ ದೇವರಿಗೂ ಕೂಡ ತಾಯಿ ಕಡಿಮೆ ಇಲ್ಲ ಅನ್ನುವ ಮಾತನ್ನ ನೀವು ಕೇಳ್ಕೊಂತ ಬಂದಿದ್ದೀರಿ. ಅದಕ್ಕೆ ಆದಿ ಆದಿ ಜಗದ್ಗುರು ಶಂಕರರು ಒಂದು ಮಾತನ್ನ ಹೇಳ್ಕೊಂಡು ಬರ್ತಾರೆ. ಜನನಿ ಜನ್ಮ ಭೂಮಿಶ್ಯ ಸ್ವರ್ಗಾದಪಿ ಗರಿಯಸ್ಯ. ಜನ್ಮ ಕೊಟ್ಟ ತಾಯಿ, ನಾವು ಹುಟ್ಟಿದ ನಾಡು, ಈ ಜಗತ್ತಿನಲ್ಲಿ ಸುಖಕ್ಕೆ ಕಾರಣೀಭೂತವಾಗಿರುವಂತಹ ಈ ಸ್ವರ್ಗ ಅಂತ ಏನ್ ಅನ್ಕೊಂಡು ಬಂದಾರಲ್ಲ, ಅದಕ್ಕಿಂತಲೂ ಇವು ಎರಡು ಶ್ರೇಷ್ಠ ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ. ಒಂದು ಮಾತನ್ನ ನೀವು ನೆನಪಿನಾಗ ಇಟ್ಟುಕೊಂಡು ಬರಬೇಕು. ಒಂದು ಅತ್ಯಮೂಲ್ಯವಾಗಿರುವಂತಹ ಒಂದು ಮಾತನ್ನ ಹೇಳಿಕೊಂಡು ಬರ್ತಾ ಇದ್ದಾರೆ. ವಶಿಷ್ಠ ರಾಮಾಯಣದಲ್ಲಿ ಆಗಿ ಹೋಗಿರುವಂತಹ ಒಂದು ಸತ್ಯ ಘಟನೆ. ಶ್ರೀರಾಮಚಂದ್ರ ಹದಿನಾಲ್ಕು ವರ್ಷ ವನವಾಸವನ್ನ ಅನುಭವಿಸಿ ನಂತರ ಏನಾಯಿತು ಅಂದ್ರೆ ರಾಜ್ಯಭಾರವನ್ನ ಮಾಡ್ತಾ ಇದ್ದಾನೆ. ರಾಜ್ಯಭಾರ ಮಾಡುವ ಸಮಯದಲ್ಲಿ ಒಂದು ಪ್ರಸಂಗ ನಡೆದು ಹೋಗ್ತಾ ಇದೆ.
ದಶರಥ ಮಹಾರಾಜ, ರಾಮನ ತಾಯಿ ಕೌಶಲ್ಯ, ಇವರ ಒಂದು ರಾಜ್ಯಭಾರವನ್ನ ನೋಡಬೇಕು ಅಂತೇಳಿ ವಶಿಷ್ಠ ಮಹರ್ಷಿಗಳು ಬರ್ತಾ ಇದ್ದಾರೆ. ವಶಿಷ್ಠ ಮಹರ್ಷಿಗಳು ಬಂದಾಗ ಕುಂತ್ರ ಅವ್ರು ಯೋಗ್ಯವಾಗಿರುವ ಆಸನವನ್ನ ಹಾಕಿದ್ರು. ಇದೇ ಸಂದರ್ಭದಲ್ಲಿ ಅಯೋಧ್ಯೆಯ ಜನ ಹದಿನಾಲ್ಕು ವರ್ಷ ಪರ್ಯಂತರ ಕಾಯ್ದು ರಾಮನನ್ನ ಪಟ್ಟಕ್ಕೇರಿಸ್ಯಾರ. ನಾನು ಹೋಗಿ ಬರ್ಬೇಕಂತ ನಾರದ ಮಹರ್ಷಿಗಳು ಬರ್ತಾ ಇದ್ದಾರೆ. ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ರಾಮ ಶಬ್ದ ಸಾಮಾನ್ಯವಾಗಿರುವಂತದ್ದಲ್ಲ. ನೆನೆದರೆ ಶ್ರೀರಾಮ ಮಂತ್ರವನ್ನ ನೆನೆ ಅಂತೇಳಿ ವಶಿಷ್ಠರು ಬರ್ಕೊಂಡು ಬಂದಾರೆ. ರಾ ಅಂದರೆ ಕ್ಲೇಶ ರಹಿತ. ರಾ ಅಂದಗಳೇ ಬಾಯಿ ತೆಗಿತೀವಿ ನೋಡಿ, ನಾವು ಬಾಯಿ ತೆಗಿತೀವಿ. ಮ ಅಂದಗಳೇ ಮುಸ್ತಾ ಇದ್ದೀವಿ. ರಾ ಅಂದಗಳೇ ನಮ್ಮ ದೇಹದೊಳಗಿದ್ದ ಪಾಪ ಹೋಗ್ತದ, ಮ ಅಂದಗಳೇ ಬಂದ್ ಆಗ್ತದ, ಯಾವುದೂ ಪಾಪ ಬರಂಗಿಲ್ಲ ಅಂತ. ಪಾಪರಹಿತವಾಗಿರುವಂತ ಶಬ್ದ ಅದು ರಾಮ. ನಾಲ್ಕು ಮಂದಿ ಕುಂತ್ರ ಕೌಶಲ್ಯ ಕುಂತಾಳ, ದಶರಥ ಮಹಾರಾಜ ಕುಂತಾನ, ವಶಿಷ್ಠರು ಕುಂತಾರ, ನಾರದರು ಕುಂತಾರ. ರಾಮಚಂದ್ರ ಹೊರಗೆ ಹೋಗಿದ್ದ, ಒಳಗ್ ಬಂದ್ರಿ. ಒಳಗ ಬಂದ ತಕ್ಷಣ ನೋಡಿ ಇಷ್ಟು ಸಂತೋಷ ಆಯ್ತವ್ರು. ಮೊದಲಿಗೆ ಹೇಳ್ಕೊಂಡು ಬಂದ್ರ ಅಮ್ಮವ್ರು, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ನಾಲ್ಕು ಜನರು ಕುಂತದ್ದನ್ನು ನೋಡಿ ಇಷ್ಟು ಸಂತೋಷ ಆಯ್ತು. ಬಂದ್ಗಳನ್ನ ಬಂದು ಮೊದಲ ತಾಯಿಗೆ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದಾನೆ. ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡಿ ತಂದೆ ಪಾದಕ್ಕೆ ನಮಸ್ಕಾರ ಮಾಡಿ. ಮೂರನೆಯದ್ದು ಬಂದು ಯಾರಿಗೆ ನಮಸ್ಕಾರ ಮಾಡಿದ ಅಂದ್ರೆ ವಶಿಷ್ಠ ಮಹರ್ಷಿಗಳಿಗೆ ನಮಸ್ಕಾರ ಮಾಡಿದ. ನಾಲ್ಕನೇದ್ದು ನಾರದರಿಗೆ ನಮಸ್ಕಾರ ಮಾಡಿದ. ನಾರದರು ಅಂದ್ರೆ ಸಾಮಾನ್ಯ ಅಲ್ಲ. ನ ಪ್ಲಸ್ ಆರದ ನಾರದ ಅಂತ ಆ ಶಬ್ದಕ್ಕರ್ಥ. ನ ಅಂದ್ರೆ ಇಲ್ಲ, ಆರದ ಅಂದ್ರೆ ಯಾವುದನ್ನು ಒಮ್ಮೆ ಹಚ್ಚಿದ್ರ ಯಾರ ಕೈಯಿಂದಲೂ ಆರ್ಸಾಕಾಗುದಿಲ್ಲಲ್ಲ, ಅದಕ್ಕೆ ನಾರದ ಅಂತ ಕರ್ಕೊಂಡು ಬರ್ತಾ ಇದ್ದ ಅಂತ ನಾರದ. ಸುಮ್ ಕುಂದ್ರಬೇಕಿಲ್ರಿ. ಶ್ರೀರಾಮಚಂದ್ರ ನೀನು ತಪ್ಪು ಮಾಡಿದಿ ಅಂತಂದ್ರ ಅಂದ್ರೆ ನಾರದರು ಮಹಾತ್ಮರು, ದಿವ್ಯ ಜ್ಞಾನಿಗಳು, ಬಹಳ ಅನುಭಾವಿಗಳು. ಅವ್ರ ಹಸ್ತರ ಒಂದು ಕಿಡಿ ಬರ್ತದ, ಅದರಿಂದ ಲೋಕ ಅಲ್ಲೋಲ್ ಕಲ್ಲಲ್ ಆಗತ್ತದ ಅಂದ್ರೂ ಅವರು ಹಚ್ಚಿದ ಒಂದು ಕಿಡಿಯಲ್ಲಿ ಲೋಕ ಬೆಳಗ್ಬೇಕು. ಇಂಥ ಹಸ್ತಿದ್ರೆ ವಿನ ಒಂದಿದ್ದದ್ದು ಒಂಬತ್ತು ಮಾಡ ಗಂಡ ಹೆಂಡತಿಯನ್ನ ಅಗಲಿಸುವಂತಹ ಚಾಡಿ ಅಲ್ಲ ಅವರು, ಮಹಾದಿವ್ಯ ಜ್ಞಾನಿಗಳು. ನೀನು ತಪ್ಪು ಮಾಡಿದಿ ಅಂತಂದಾಗ ರಾಮಚಂದ್ರ ಅಂತಾನ, ಪ್ರಭು ಏನಾಗ್ಯದ ಹೇಳ್ರಿ, ಏನ್ ತಪ್ಪಾಗ್ಯದ ದೊಡ್ಡವ್ರು ಹೇಳ್ರಿ ಅಂದಾಗ, ಅಲ್ಲೋ ನೀನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವಿಷ್ಣುವಿನ ಪರಮ ಅವತಾರಿ, ನೀನ ತಪ್ಪು ಮಾಡಿದ ಮೇಲೆ ಇನ್ನು ಸಣ್ಣವ್ರ ಗತಿ ಏನು, ಏನ್ ಹೇಳ್ರಿ ಏನ್ ಹೇಳ್ರಿ ಅಂದಾಗ, ನೀವು ವೇದಶಾಸ್ತ್ರಗಳನ್ನು ಓದಿ, ನ ಗುರೋರಧಿಕಂ ನ ಗುರೋರಧಿಕಂ, ಗುರುವಿಗಿಂತಲೂ ಈ ಜಗತ್ತಿನೊಳಗೆ ದೊಡ್ಡವ್ರು ಯಾರು ಇಲ್ಲ ಅನ್ನೋದು ನಿನಗ ಗೊತ್ತದ. ಗುರುವನ್ನು ಮುಂದೆ ಕುಂದಿರಿಸಿ ಅವಮಾನ ಮಾಡಿ ನರರೂಪವಾಗಿರುವ ನಿನ್ನ ತಾಯಿಗೆ ಹೋಗಿ ಮೊದಲಿಗೆ ನಮಸ್ಕಾರ ಮಾಡಿದೆಯಲ್ಲ, ನೀನು ಮಾಡಿದ್ದು ಮಹಾನ್ ತಪ್ಪ ಹೇಳ್ತಾರ ಅವ್ರು. ಇನ್ನೊಂದು ಕಡೆ ಕಬೀರರು ಕೂಡ ಹೇಳ್ಕೊಂಡು ಬಂದಾರ, ಗುರು ಮತ್ತು ದೇವರು ಮುಂದೆ ಬಂದು ನಿಂತಾಗ ಮೊದಲು ಯಾರಿಗೆ ನಮಸ್ಕಾರ ಮಾಡುತ್ತಿ ಅಂದ್ರೆ ದೇವರಿಗೆ ಆಮೇಲೆ ಮಾಡ್ತೀನಿ, ಗುರುವಿಗೆ ಮೊದಲು ನಮಸ್ಕಾರ ಮಾಡ್ತೀನಿ ಅಂತ ವೇದಶಾಸ್ತ್ರಗಳು ಹೇಳ್ಕೊಂಡು ಬಂದವ. ನೀನು ತಪ್ಪು ಮಾಡಿದಿ. ಶ್ರೀರಾಮಚಂದ್ರರು ಹೇಳ್ತಾರೆ, ಯಪ್ಪ ನೀನು ಹೇಳುವುದರಲ್ಲಿ ಸತ್ಯದ, ನನ್ನ ನಡೆಯಲ್ಲಿನೂ ಸತ್ಯದ. ಏನು ಅಂದಾಗ, ನಾನು ಗೃಹಸ್ಥ, ನಾನು ಗೃಹಸ್ಥ, ನನ್ನ ಧರ್ಮ ಏನದ ಅಂತಂದ್ರೆ ಈ ಜಗತ್ತಿಗೆ ಈ ದೇಹವನ್ನ ತಂದು ಸಂಸ್ಕಾರವನ್ನ ಕೊಟ್ಟು ಗುರುವಿನಿಂದ ನಿನ್ನ ಜನ್ಮ ಪಾವನ ಆಗ್ತದ, ಉದ್ಧಾರ ಆಗ್ತದಂತ ಸಂಸ್ಕಾರ ಕೊಟ್ಟು ಈಟಿದ್ದವನು ಇಷ್ಟು ದೊಡ್ಡವನನ್ನಾಗಿ ಮಾಡಿ ಈ ಜಗತ್ತಿಗೆ ದೊಡ್ಡ ಕೊಡುಗೆಯನ್ನ ಕೊಟ್ಟವ್ರು ಮೊದಲು ತಾಯಿ ಅದಳ, ಆ ತಾಯಿ ತಂದೆಗೆ ನನ್ನ ಮೊದಲ ನಮಸ್ಕಾರ ಅಂತ ಹೇಳಿ ಶ್ರೀರಾಮ ಪ್ರಭು ಹೇಳ್ತಾ ಇದ್ದ. ಎರಡನೆಯದ್ದು, ಯಾವ ಅಷ್ಟಕ್ಕೂ ಮುಗಿಲಿಲ್ಲ, ಮುಂದೆ ಅಜ್ಞಾನವನ್ನ ಹೊಡೆದೋಡಿಸಿ ಜ್ಞಾನವನ್ನ ಕೊಡುವ ನನ್ನ ಆತ್ಮ ಕಲ್ಯಾಣ ಮಾಡುವಂತಹ ಗುರುವಿಗೆ ನನ್ನ ಆಮ್ಯಾಲ ನಮಸ್ಕಾರ ಮಾಡಿನಿ. ಅತಿಥಿ ದೇವೋಭವ ಆಮ್ಯಾಲ ನಿಮಗ ನಮಸ್ಕಾರ ಮಾಡಿನಿ. ತಪ್ಪಿದ್ರ ಏನಾರ ಹೇಳ್ರಿ ಅಂದಾಗ ನಾರದರು ಹೇಳ್ತಾ ಇದ್ದಾರ, ಇದು ಒಂದು ಮಹಾ ಸತ್ಯವನ್ನ ಯಾವ ಗೃಹಸ್ಥಾಶ್ರಮದಲ್ಲಿ ತಂದೆ ತಾಯಿಗಳಿಗಿಂತ ಜಗತ್ತಿನೊಳಗ ದೊಡ್ಡವರು ಯಾರೂ ಇಲ್ಲ ಅನ್ನುವುದನ್ನ ತೋರಿಸಿಕೊಡುವುದಕ್ಕಾಗಿ ನಿನಗೆ ಈ ಪ್ರಶ್ನೆಯನ್ನ ಮಾಡಿನ್ನಿ ಅನ್ನುವಂತಹ ಮಾತುಗಳನ್ನ ಹೇಳಿಕೊಂಡು ಬರ್ತಾರ. ಅದಕ್ಕೆ ಒಂದು ಶ್ಲೋಕವನ್ನು ಬರ್ಕೊಂಡು ಬರ್ತಾರೆ, ಒಂದು ಶ್ಲೋಕವನ್. ಭೂ ಪ್ರದಕ್ಷಿಣ ಭೂ ಪ್ರದಕ್ಷಿಣ ಷಟ್ಕೇನ ಕಾಶಿ ಯಾತ್ರಾ ದಶನೇಶು ಚ ಸೇತು ಸ್ನಾನಂ ಶತೈರ್ಯಸ್ಯ ತತ್ಫಲಂ ಮಾತೃವಂದನಂ. ನೋಡ್ರಿ, ಹೇಳ್ಕೊಂಡು ಬರ್ತಾರ, ಭೂಮಿಯನ್ನ ಆರು ಬಾರಿ ಸುತ್ತಿದಾಗ ಎಷ್ಟು ಪುಣ್ಯ ಬರ್ತದೋ, ಕಾಶಿಗೆ ಹೋಗಿ ವಿಶ್ವನಾಥನನ್ನ ನಮ್ಮ ಊರಾಗಿದ್ದ ಅಲ್ಲಿಗೆ ಹೋಗಿ ಹತ್ತು ಬಾರಿ ನಡ್ಕೊಂತ ಹೋಗಿ ಬಂದಾಗ ವಿಶ್ವನಾಥನ ದರ್ಶನ ಮಾಡಿದಾಗ ಹತ್ತು ಸಲ ಮಾಡಿದಾಗ ಎಷ್ಟು ಪುಣ್ಯ ಬರ್ತದಲ್ಲ, ಅಷ್ಟು ಪುಣ್ಯ ಶತ್ ಸೇತು ಸ್ನಾನ ಶತೈ ಅಂದ್ರೆ ಸೇತು ಬಂದ ರಾಮೇಶ್ವರಕ್ಕೆ ಹೋಗಿ ನೂರು ಬಾರಿ ಸ್ನಾನ ಮಾಡಿ ಬಂದಾಗ ಎಷ್ಟು ಈ ಮೂರು ಪುಣ್ಯ ಎಷ್ಟು ಬರ್ತದಲ್ಲ, ತತ್ಫಲಂ ಈ ಅವುಗಳ ಪುಣ್ಯದ ಫಲ ಮಾತೃವಂದನಂ. ಇಷ್ಟು ಪುಣ್ಯದ ಫಲ ಎಲ್ಲಿಗೆ ಬರ್ತದ ಅಂದ್ರ ಒಮ್ಮೆ ನೀನು ತಾಯಿಗೆ ಸಂತೋಷದಿಂದ ಪಾದಕ್ಕೆ ನಮಸ್ಕಾರ ಮಾಡಿದ್ರ ಅಷ್ಟು ಪುಣ್ಯ ಬರ್ತದ ಅಂತ ಹೇಳ್ತಾರೆ. ಇದನ್ನೇ ಒಂದು ಶರೀಫ ಶಿವಯೋಗಿಗಳು ಶರೀಫ ಶಿವಯೋಗಿಗಳು ಕೂಡ ಒಂದು ಘಟನೆ ಆಗಿ ಹೋಗುತ್ತದೆ. ಶರೀಫರು ಹೊರಗೆ ಹೋಗಿದ್ರು, ಅತ್ತಿ ಮಾವ ಬರ್ತಾರ. ಶರೀಫ ಶಿವಯೋಗಿಗಳನ್ನ ನೋಡಾಕ, ಮಗಳನ್ನ ನೋಡಾಕ ಅತ್ತಿ ಮಾವ ಬರ್ತಾರ. ಶರೀಫರ ಕಥಾಮೃತದೊಳಗ ಬರ್ತದ. ಬಂದಾಗ ಏನಾಗ್ತದ ಅಂತಂದ್ರೆ ಮನೆಯಾಗ ಮಗಳು ಅವ್ರು ಎಲ್ಲರೂ ಪ್ರಸಾದ ಮಾಡ್ರಿ ಪ್ರಸಾದ ಮಾಡ್ರಿ ಅಂದ್ರ ಯಾರಿಗ್ರಿ? ಶರೀಫರ ಅತ್ತೆ ಮಾವರಿಗೆ. ಅವ್ರಂದ್ರು ಶರೀಫ್ ಇಲ್ಲೇ ಹೊರ ಹೋಗ್ಯಾನ ಬರ್ಲಿ, ಅವನು ಜೋಡಿ ಊಟ ಮಾಡ್ತೀವಿ ಅಂದಾಗ ಆಯ್ತು, ಅವ ಏನ ನೇಮಿನ ಮನುಷ್ಯ ಎಲ್ಲರ ಹಾಡ್ಕೋತ ಕುಂದಿರ್ತಾನ ಮಾಡ್ರಿ ಅಂದಾಗ ಇಲ್ಲ ಬರ್ಲಿ ಅನ್ಕೊಡ್ದ ಶರೀಫ ಸಾಹೇಬ್ರು ಬಂದ ಬಿಟ್ರಿ ಮನಿಗೆ.
ಶರೀಫರು ಮನೆಗೆ ಬಂದ್ರು. ಬಂದಾಗ ಅತ್ತಿ ಮಾವು ಎಷ್ಟು ಸಂತೋಷ ಆಯ್ತು. ಬಂದ ಹಳೆಯ ಬಂದ, ಅವನ ಜೋಡಿ ಉಣ್ಣೋಣು ಅಂದಾಗ ಅವ್ರ ಅಂದ್ರಪ್ಪ ಊಟಕ್ಕೆ ಕರೆದಾರ, ನೀನು ಕೈ ತಕ್ಕೋ ಊಟ ಮಾಡೋನು ಅಂದ್ರು. ಊಟ ಮಾಡೋನು ಅಂದ ತಕ್ಷಣ ಅವ ಶರೀಫ್ ಅಂದಂತ, ನನಗೊಂದಿಷ್ಟ ಟೈಮ್ ಕೊಡ್ರಿ, ನಾ ಮಕ್ಕಾ ಮದಿನಕ್ ಹೋಗಿ ಬರ್ತೀನಿ, ಒಂದ್ ಸ್ವಲ್ಪ ಕುಂದ್ರಿ ಅಂದ್ರ. ಅವ ಅಂದ್ ಎಲ್ಲಿ ಮಕ್ಕ ಎಲ್ಲಿ ಮದಿನ, ಏನಪ್ಪ ಊಟ ಮಾಡಿದ್ರ ಚಲೋ ಇತ್ತಲ್ಲ ಅಂದಗಳೇ ಒಳಗ ಹೋದ. ತಂದೆ ತಾಯಿಗಳು ವೃದ್ಧರು ಮಲಗಿದ್ರು, ಅವರು ನಮಸ್ಕಾರ ಮಾಡಿ ಬಂದ, ನಮ್ಮ ಮಕ್ಕಾ ಮದಿನಕ್ ಹೋಗಿ ಬನ್ನಿ ಅಂದ. ಮಕ್ಕಾ ಮದಿನಕ್ ಹೋಗಿ ಬನ್ನಿ ಅಂದಗಳನ್ನ ಅವ್ರ ಅಂದ್ರು, ಎಲ್ಲಿ ಮಕ್ಕ ಎಲ್ಲಿ ಮದಿನ ಅಂದಗಳೇ, ಮಾಕ ಮಕ್ಕ ಬಾಪಕ ಮದೀನಾ, ನನ್ನ ತಂದೆ ತಾಯಿಗಳೇ ಆ ಸ್ವರೂಪದರ, ಅವರು ಭೆಟ್ಟಿ ಮಾಡಿ ಪಾದ ನಮಸ್ಕಾರ ಮಾಡಿ ನೀ ಮಾಡಪ್ಪ ಊಟ ಅಂದಾಗ ಅವರ ಆಶೀರ್ವಾದವನ್ನ ನಾನು ಪಡ್ಕೊಂಡು ಬನ್ನಿ ಅಂತ ಹೇಳಿ ತಂದೆ ತಾಯಿಗಳು ದೇವರು ಅನ್ನುವಂತಹ ಮಾತನ್ನ ನಡೆಸಿಕೊಂಡು ಬರ್ತಾರ. ಅದಕ್ಕ ಸ್ತ್ರೀಗೆ, ಹೆಣ್ಣು ಮಗಳಿಗೆ ಹೆಣ್ಣು ಮಗಳಿಗೆ ಅಷ್ಟ ಪಟ್ಟ ಅಂತ ಒಂದು ಕೊನೆಯದ ನೆನಪಿಟ್ಟುಕೋಬೇಕು, ಎಂಟು ಪಟ್ಟ. ನೋಡ್ರಿ, ಹೆಣ್ಣುಮಗಳಿಗೆ ಎಂಟು ಪಟ್ಟಗಳು ಸಿಗಬೇಕಾಗಿತ್ತಂದ್ರ ಅನೇಕ ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲ ಇದ್ರ ಸಿಗ್ತದ, ಇಲ್ಲ ಅಂದ್ರೆ ಸಿಗಂಗಿಲ್ಲ. ಒಂದನೇದ್ದು ತಂದೆ ತಾಯಿ, ತಾಯಿ ಹೊಟ್ಟಿಯಿಂದ ಹುಟ್ಟಿದಗಳನ್ನ ಆ ಹೆಣ್ಮಗಳಿಗೆ ಏನಂತಾರ್ರಿ? ಹೆಣ್ಣು, ಹೆಣ್ಣು ಮಗಳು. ಎರಡನೇ ಹೇಳ್ತಾರ, ಒಂದನೇ ಪಟ್ಟ ಆಯ್ತದ ಹೆಣ್ಣು ಅನ್ನುವುದೊಂದು ಪಟ್ಟ. ಎರಡನೇದ್ ಹಿಂದ ತಮ್ಮಗಳು ಅಣ್ಣಗಳು ಹುಡ್ತಾರ, ಅವಾಗ ಏನಾಗ್ತಾಳ ಅಂದ್ರೆ ಅಕ್ಕ ಆಗ್ತಾ ಇದ್ದಾಳ. ಎರಡನೇ ಪಟ್ಟ ಯಾವ್ದ್ರಿ? ಅಕ್ಕ. ಮೂರನೇದ್ದು ಮದುವೆ ಮಾಡ್ಕೊಂಡು ಹೋದಳ ಗಂಡನ ಮನೆಗೆ, ಅಲ್ಲಿ ಯಾವ ಪಟ್ಟ ಬಂತಂದ್ರೆ ಸೊಸೆ ಅಥವಾ ಧರ್ಮ ಪತ್ನಿ ಅಂತ ಮೂರನೇ ಪಟ್ಟ ಬರ್ತದ. ಮೂರನೆಯ ಪಟ್ಟ ಬಂದ ಮೇಲೆ ನಾಲ್ಕನೇದ್ದೇ ಯಾವುದು ಅಂದ್ರೆ ಮಗುವಿಗೆ ಜನ್ಮ ಕೊಟ್ಟಾಗ ತಾಯಿ ಅನ್ನುವಂತ ಪಟ್ಟ ಬರ್ತದ ನಾಲ್ಕನೇದು. ಆಮೇಲೆ ಏನಾಗುತ್ತದ ಅಂದ್ರೆ ನಾಲ್ಕನೇದ್ದು ತಾಯಿ ಆದ ಮ್ಯಾಲ ಮುಂದೆ ಏನಾಗುತ್ತಾಳಂದ್ರೆ ಅತ್ತಿ ಅನ್ನುವಂತ ಪಟ್ಟ ಬರ್ತದ. ಸ್ವಸ್ಥರ ಬರೋಣ ಬರ್ತದಿಲ್ರಿ, ಅತ್ತಿ ಅನ್ನುವಂತ ಪಟ್ಟ ಬರ್ತದ. ಆರನೇದ್ದು ಮುಂದ ಮೊಮ್ಮಕ್ಕಳನ್ನ ಕಂಡಾಗ ಅಜ್ಜಿ ಆಗ್ತಾಳೆ. ಏನ್ರಿ? ಅಜ್ಜಿ, ಅಜ್ಜಿ ಅನ್ನುವಂತ ಪಟ್ಟು ಬರ್ತದ. ಕೊನೆಗೆ ಮರಿ ಅಜ್ಜಿ ಅಂತಾರ ನೋಡಿ. ಈ ಎಂಟು ಪಟ್ಟಗಳನ್ನ ಅಲಂಕಾರ ಮಾಡಬೇಕಾಗಿತ್ತಂದ್ರ ಒಂದಲ್ಲ ಎರಡಲ್ಲ, ಸಾವಿರಾರು ಜನ್ಮದ ಪುಣ್ಯ ಇತ್ತು ಅಂದ್ರ ಇಷ್ಟು ಪಟ್ಟಗಳನ್ನ ಅನುಭವಿಸ್ತಾಳ. ಅದಕ್ಕ ತಾಯಿ ನಡು ಮಧ್ಯ ಅನ್ನುವಂತ ಪಟ್ಟ ಇದು ಸಾಮಾನ್ಯವಾಗಿರುವಂತದ್ದಲ್ಲ. ಆ ತಾಯಿ ನಮಗ ಕಾಪಾಡ್ಯಾಳ, ನಮ್ಮನ್ನ ರಕ್ಷಣಾ ಮಾಡ್ಯಾಳ ಅಂತ ನಾವು ನೀವು ಅಡ್ಡಾಡ್ತಾ ಇದ್ದು ಅಂತವರನ್ನ ವೃದ್ಧಾಶ್ರಮಕ್ಕಾಗಲಿ ಅವರನ್ನ ಬೇಜವಾಬ್ದಾರಿ ಆಗಲಿ ಮಾಡಲಾರದೆ ಸ್ವಲ್ಪ ದಿನ ಇರ್ತಾವ. ಇಷ್ಟು ವಯಸ್ಸಿಗೆ ಬಂದಾಗ ಅವ್ರ ಸೇವೆಯನ್ನ ಮಾಡಿದ್ವಿ ಅಂದ್ರ ನಮ್ಮ ಜನ್ಮ ಸಾರ್ಥಕ ಆಗ್ತದ. ಗುರು ಮತ್ತು ತಾಯಿಗೆ ಈ ಜಗತ್ತಿನೊಳಗೆ ಏನಾರ ಕೊಟ್ಟು ನಾ ಋಣ ಮುಟ್ಟಿಸ್ತೀನಿ ಅಂದ್ರೆ ಅದು ಇಲ್ಲ. ಅದು ಕೇವಲ ಒಂದೇ ಒಂದು ಸೇವಾ. ಈಗ ಅಪ್ಪ ಅವ್ರು ಮಾಡ್ಯಾರಲ್ಲ, ಇಂಥದ್ದೊಂದು ಸೇವಾ ಮಾಡಿದ್ರೆ ಆ ತಾಯಿಯ ಋಣಭಾರ, ಇದೇ ಒಂದು ತಾಯಿಯ ಭಕ್ತಿ ಅನ್ನುವಂತ ಮಾತುಗಳನ್ನ ಹೇಳುತ್ತಾ ಈ ನಾಲ್ಕು ಮಾತುಗಳನ್ನ ಸದ್ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಧನ್ಯವಾದಗಳು ಪೂಜೆಗೆ. ಇಲ್ಲಿಯವರೆಗೆ ಆ ತಾಯಿಯ ಅಷ್ಟು ಸ್ವರೂಪಗಳನ್ನ.